ಮತ್ತೆ ಈ ಕಾರ್ಯಕ್ರಮದ ಬಗ್ಗೆ ನಾನು ಪ್ರೊಫೆಸರ್ ರಾಧಾಕೃಷ್ಣ ಅವ್ರು ಮಾತಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.
ಸುಭಾಷ್ ಚಂದ್ರರ ಬೋಸರ ಬಗ್ಗೆ ನಮಗೆ ತಿಳಿಯದೇ ಇರೋದು ತಿಳಿದದಕ್ಕಿಂತ ಜಾಸ್ತಿ. ತಿಳಿದದ್ದು ಕೂಡ ಸರಿಯಾಗಿ ತಿಳಿದದ್ದಲ್ಲ. ಸುಭಾಷ್ ಚಂದ್ರ ಬೋಸ್ರು ಅಂತ ಹೇಳಿದ್ರೆ ಅವರೊಬ್ಬ ಸೇನಾನಿ ಮತ್ತು ಅವರ ಮರಣದ ಬಗ್ಗೆ ಮಾತ್ರ ಪ್ರಚಲಿತವಾದದ್ದೆಲ್ಲವೂ ಕಾಣುತ್ತದೆ. ಆದರೆ ಸುಭಾಷ್ ಚಂದ್ರ ಬೋಸರು ಈ ದೇಶ ಕಂಡಂತಹ, ಈ ದೇಶದಲ್ಲಿ ಜನ್ಮಿಸಿದಂತಹ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರು. ಸ್ವಾತಂತ್ರ್ಯ ಹೋರಾಟಗಾರರಾಗಿ ಅವರದೊಂದು ಮುಖ, ಅದಕ್ಕಿಂತ ಹೆಚ್ಚಿನ ಮುಖ ಅವರು ಈ ದೇಶದ ದೊಡ್ಡ ತತ್ವಜ್ಞಾನಿಗಳು. ಒಂದು ವೇಳೆ ವಿವೇಕಾನಂದರ ಕಾಲದಲ್ಲಿ, ವಿವೇಕಾನಂದರು ಹುಟ್ಟುವ ಸಮಯದಲ್ಲಿ ನೇತಾಜಿ ಹುಟ್ಟಿದ್ರೆ ನೇತಾಜಿ ವಿವೇಕಾನಂದ ಆಗ್ತಾ ಇದ್ರು. ನೇತಾಜಿಯವರ ಸಮಯದಲ್ಲಿ ವಿವೇಕಾನಂದರು ಇದ್ರೆ ವಿವೇಕಾನಂದರು ನೇತಾಜಿಯವರಾಗ್ತಾ ಇದ್ರು ಅನ್ನುವಂಥದ್ದು ಒಂದು ಮಾತು. ಅಂತಹ ತತ್ವಜ್ಞಾನಿಗಳು ಅವರು. ಅವರು ಎರಡು ಪುಸ್ತಕಗಳನ್ನ ಅವರೇ ಬರೆದಿದ್ದಾರೆ. ಅದನ್ನು ನಾನು ಕನ್ನಡಕ್ಕೆ ತಂದಿದ್ದೇನೆ. ಒಂದು ಪುಸ್ತಕದ ಹೆಸರು ಇಂಡಿಯನ್ ಪಿಲಿಗ್ರಿಮ್, ಭಾರತೀಯ ಯಾತ್ರಿಕ, ಅನ್ ಅನ್ಫಿನಿಶ್ಡ್ ಆಟೋಬಯೋಗ್ರಫಿ, ಅಪೂರ್ಣವಾದಂತಹ ಆತ್ಮಕಥೆ ಅಂತ. ಅದರ ಈ ಅಪೂರ್ಣತೆಯಲ್ಲೇ ಪೂರ್ಣತೆ ಇದೆ. ಅವರ ಬಾಲ್ಯದ ದಿನಗಳಿಗಿಂತ ಹಿಂದೆ ಅವರ ಕುಟುಂಬದ ಚರಿತ್ರೆಯನ್ನು ಹೇಳ್ತಾ ಅವರು 1920ರಲ್ಲಿ ICS ಪರೀಕ್ಷೆಯನ್ನು ತೇರ್ಗಡೆಯಾಗಿ ಅಲ್ಲಿ ಅಧಿಕಾರಕ್ಕೆ ಸೇರ್ಕೊಂಡು ಅದಕ್ಕೆ ರಾಜೀನಾಮೆ ಕೊಟ್ಟಂತಹ ಪ್ರಥಮ ಭಾರತೀಯರಾಗಿ ಅಥವಾ ಓರ್ವನೇ ಭಾರತೀಯರಾಗಿ ವರೆಗೆ ಆ ಕಥೆ ಇದೆ. ಅದಾದ ಬಳಿಕ 1935ರಲ್ಲಿ ಅವರು ಇಂಡಿಯನ್ ಸ್ಟ್ರಗಲ್ ಅನ್ನುವಂತಹ ಒಂದು ಭಾರತದ ಹೋರಾಟದ ಇತಿಹಾಸವನ್ನ 1935ರಿಂದ 42ರವರೆಗೆ ಮೊದಲನೇ ಕಂತನ್ನ 35ರಲ್ಲಿ ಬರೆದ್ರು, ಎರಡನೇ ಕಂತನ್ನ 42ರಲ್ಲಿ ಬರೆದ್ರು. ಅದು ವಿಯನ್ನಾದಲ್ಲಿ ಬರೆದ್ರು. ವಿಯನ್ನಾದಲ್ಲಿ ತಮ್ಮ ನೆನಪಿನ ಶಕ್ತಿಯಿಂದ, ಅಲ್ಲಿ ಅವರಿಗೆ ಪುಸ್ತಕಗಳು ಯಾವುದು ಸಿಗ್ತಾ ಇರಲಿಲ್ಲ, ಅವರು ತನ್ನ ಜ್ಞಾಪಕ ಶಕ್ತಿಯಿಂದ ಅದನ್ನ ಬರೆದ್ರು.
ಈ ಪುಸ್ತಕವನ್ನ ನಾನು ಭಾರತೀಯ ಅವಳು ಬರೆದಿರುವಂಥದ್ರಲ್ಲಿ 42ರಿಂದ ಸುಭಾಷ್ ಮರಣ ಹೊಂದುವವರೆಗೆ, 45ರವರೆಗೆ, ಆಗಸ್ಟ್ ಅಲ್ಲಿ 45ರವರೆಗೆ ಅವರ ಭಾಷಣಗಳು, ಅವರ ಮಾತುಗಳು ಎಲ್ಲವೂ ರೆಕಾರ್ಡ್ ಆಗಿದೆ. ಈ ಮೂರು ಪುಸ್ತಕಗಳನ್ನು ಒಟ್ಟಿಗೆ ಬಹುಶಃ ಭಾರತದ ಯಾವುದೇ ಭಾಷೆಯಲ್ಲಿ ಇಷ್ಟರವರೆಗೆ ಬಂದಿಲ್ಲ. ಭಾರತದ ಯಾವುದೇ ಭಾಷೆಯಲ್ಲಿ ಮೂರು ಪುಸ್ತಕಗಳು ಬಂದಿಲ್ಲ. ಇಂಡಿಯನ್ ಸ್ಟ್ರಗಲ್ ಮತ್ತು ಆತ್ಮಕಥೆ ಬೆಂಗಾಲಿಯಲ್ಲಿ ಟ್ರಾನ್ಸ್ಲೇಟ್ ಆಗಿದೆ, ಆದರೆ ಕನ್ನಡದಲ್ಲಿ ಬೇರೆ ಯಾವುದೇ ಭಾಷೆಯಲ್ಲಿ ಇಷ್ಟರವರೆಗೆ ಬರಲಿಲ್ಲ. ಇದು ಸುಮಾರು 1300 ಪೇಜ್ಗಳ ಮೂರು ಪುಸ್ತಕಗಳು. ಈ ಪುಸ್ತಕಗಳು ಯಾಕೆ ಹುಟ್ಟಿದ್ವು ಅಂದ್ರೆ, ನನ್ನ ಒಡನಾಡಿಗಳು ಮತ್ತು ನನ್ನ ಗೆಳೆಯರು, ಈ ಪುಸ್ತಕಕ್ಕೆ ಮೊದಲೇ ಗೆಳೆಯರು ರಾಜಕುಮಾರ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ನ ಅಧ್ಯಕ್ಷರು. ಅವರೊಂದು ದಿವಸ ಒಂದು ಕೆಂಪು ಬೈಂಡಿನ ಪುಸ್ತಕ ತಗೊಂಬಂದು ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಕೊಡಿ ಅಂದ್ರು. ನಾನದನ್ನು ಸುಮಾರು ದಿವಸ ದೂರ ಇಟ್ಟುಬಿಟ್ಟೆ ಬೇರೆ ಬೇರೆ ಒತ್ತಡಗಳಲ್ಲಿ. ಅವ್ರು ಕೇಳಿದ್ರು, ಎಲ್ಲಿದೆ ಮಾಡ್ತಾ ಇದ್ದೀರಾ ಅಂತ. ಕಳೆದೋಯ್ತು ಅಂದೆ. ಆಕ್ಚುಲಿ ನನ್ನ ಪುಸ್ತಕದ ರಾಶಿಯಲ್ಲಿ ಅದೆಲ್ಲ ಬಿದೋಗ್ಬಿಟ್ಟಿತ್ತು. ಈ ಅಸ್ಸಾಮಿ ಸುಮ್ಮನೆ ಇರಲಿ ಅಂತ ಹೇಳಿದ್ ನಾನು, ಮತ್ತೊಂದು ತಂದು ಕೊಟ್ಬಿಟ್ರು. ಅದನ್ನ ಓದ್ದೆ. ಆಮೇಲೆ ನನಗೆ ಅನಿಸ್ತು, ಒಂದು ಅನುವಾದ ಮಾಡುವಾಗ ಆ ಪುಸ್ತಕವನ್ನು ಮಾತ್ರ ಓದೋದಲ್ಲ, ಆ ಪುಸ್ತಕವನ್ನು ಓದಿದ್ರೆ ಆ ವ್ಯಕ್ತಿ ನಮ್ಗೆ ಗೊತ್ತಾಗಲ್ಲ. ಅದಕ್ಕಾಗಿ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಸಿಕ್ಕಿದ್ದೆಲ್ಲವನ್ನು ಓದ್ದೆ ನಾನು. ಒಂದು ಹತ್ತಾರು ಗ್ರಂಥಗಳನ್ನು ಓದ್ದೆ, ಅದನ್ನು ಟ್ರಾನ್ಸ್ಲೇಟ್ ಮಾಡಿಲ್ಲ. ಓದಿ ಸುಭಾಷ್ ಚಂದ್ರನ ಮನಸ್ಸಿನ ಒಳಗಡೆ ಪ್ರವೇಶ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ಅವರ ಮನಸ್ಸೇನು ಅಂತ ಪ್ರಯತ್ನ ಪಟ್ಟೆ. ಅದಾದ್ಮೇಲೆ ಅವರ ಆತ್ಮಕಥೆಯನ್ನ ಟ್ರಾನ್ಸ್ಲೇಟ್ ಮಾಡಿದೆ. ಈ ಮೂರು ಪುಸ್ತಕಗಳನ್ನ ಟ್ರಾನ್ಸ್ಲೇಟ್ ಮಾಡಿದೆ. ರಾಜ್ಕುಮಾರ್ ಅವ್ರು ಹೇಳಿದೆ, ಒಂದು ಬೇಡ ಮೂಕಟ್ಟು ಅಂದ್ರೆ.
ನಾವು ಪ್ರೊಫೆಸರ್ KE Radhakrishna ಅವರು ಇವತ್ತು ಬಂದಿದ್ದಾರೆ. ಅವರು ಬಹಳ ಸುಂದರವಾಗಿ ಬರೆದಂತಹ ಮೂರು ಪುಸ್ತಕಗಳು ಇವತ್ತು ನಾವು ಲೋಕಾರ್ಪಣೆಗೆ ರೆಡಿ ಮಾಡಿದ್ದೇವೆ. ಆ ಕಾರ್ಯಕ್ರಮವನ್ನು ಪುಟ್ಟಣ್ಣ ಚೆಟ್ಟಿ ಟೌನ್ ಹಾಲ್ನಲ್ಲಿ 30ನೇ ತಾರೀಕು ಶನಿವಾರ ದಿವಸ ಸಂಜೆ 3:30ಕ್ಕೆ ಆ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಆ ಮೂರು ಪುಸ್ತಕಗಳನ್ನು ಬಿಡುಗಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಬರ್ತಿದ್ದಾರೆ, ಮತ್ತು ಸನ್ಮಾನ್ಯ DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ಮತ್ತು ಈ ರಾಜ್ಯದ ಗೃಹ ಸಚಿವರಾದಂಥ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ, ಮತ್ತು ಮಹಾದೇವಪ್ಪನವರು ಈ ಒಂದು ಸಭೆಗೆ ಬರ್ತಾ ಇದ್ದಾರೆ. ಮತ್ತು ಕೋಲ್ಕತ್ತಾದಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಅಣ್ಣನ ಮೊಮ್ಮಗ Sumantra Bose ಅಂತ ಹೇಳಿ ಪ್ರೊಫೆಸರ್ ಸುಮಂತ್ರ ಬೋಸ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮತ್ತೆ ಇಡೀ karnataka ರಾಜ್ಯಕ್ಕೆ ಈ ಪುಸ್ತಕಗಳು ಹೋಗ್ಬೇಕು, ಮತ್ತೆ ಏನು ಯುವ ಜನತೆಗೆ ಇದು ಆದರ್ಶ ಆಗ್ಬೇಕು, ನೇತಾಜಿಯವರ ಪ್ರೇರಣೆ ಆಗ್ಬೇಕು, ಮತ್ತೆ ಈ ದೇಶ ಮುಂದೆ ಹೇಗಿರ್ಬೇಕು ಅನ್ನೋದಕ್ಕೆ ಇದೊಂದು ದಿಕ್ಸೂಚಿ ಆಗ್ಬೇಕು. ಈ ಪುಸ್ತಕಗಳನ್ನ ಎಲ್ಲರೂ ಓದ್ಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವುಗಳು ಇವತ್ತು ಬಂದು ಏನಿವತ್ತು ನಮ್ದು ಪತ್ರಿಕಾಗೋಷ್ಠಿ ಇತ್ತು, ಅದಕ್ಕೆ ತಾವೆಲ್ಲ ಬಂದಿದ್ದೀರಿ, ತಮ್ಗೆಲ್ಲ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ 30ನೇ ತಾರೀಕು ಆಗುವಂತ ಕಾರ್ಯಕ್ರಮವನ್ನ ಇಷ್ಟೇ ಸಹಕಾರ ಕೊಟ್ಟು ಯಶಸ್ವಿಗೊಳಿಸ್ಬೇಕು ಅಂತ ಕೂಡ ತಮ್ಮಲ್ಲಿ ಬೇಡ್ಕೊಳ್ತೇನೆ. ನಮಸ್ಕಾರ. ಏನ್ ಸಂದೇಶ ಅಂತಂದ್ರೆ, ಭಾರತೀಯ ಹೋರಾಟ ಅಂತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ಸ್ವತಂತ್ರ ಬರಕ್ ಮುಂಚೆ ಹೇಗೆಲ್ಲ ಯಾರೆಲ್ಲ ಈ ದೇಶವನ್ನ ಆಳಿದ್ರು, ಈ ಮಣ್ಣನ್ನ ಆಳಿದ್ರು, ಏನೆಲ್ಲ ಘಟನೆಗಳು ನಡೀತು, ಏನೆಲ್ಲ ಆಯ್ತು, ನಮ್ಗೆ ಯಾಕೆ ಸ್ವತಂತ್ರ ಬೇಕು, ಯಾಕೆ ನಮ್ಗೆ ಸ್ವತಂತ್ರಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾಕೆ ಬ್ರಿಟಿಷರ ಗುಲಾಮ್ಗಿರಿಯಿಂದ ಹೊರಗಡೆ ಬರ್ಬೇಕು ಅನ್ನೋ ಅಂತ ಸಂಪೂರ್ಣ ಅವರ ಒಂದು ಅನುಭವವನ್ನ ಅವರು ಅದನ್ನ ವಿದೇಶದಲ್ಲಿ ಕುಳಿತುಕೊಂಡು, ಇಲ್ಲಿಂದ ತಪ್ಪಿಸ್ಕೊಂಡು ವಿದೇಶದಲ್ಲಿ ಕುತ್ಕೊಂಡು ಬರೆದಿದ್ದಾರೆ. ಅವ್ರು ಏನ್ ಬರೆದಿದ್ದಾರೆ ಅನ್ನೋ ಅಂಥದ್ದು ಇವತ್ತಿನ ಯುವಜನತೆ ಏನಿದ್ದಾರೆ, ಶಾಲಾ ಮಕ್ಳಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಅವರಿಗೆ ಗೊತ್ತಾಗ್ಬೇಕು, ದೇಶ ಪ್ರೇಮ ಬರುವಂತದ್ದಾಗ್ಬೇಕು. ಇವತ್ತು ನೋಡ್ತಾ ಇದ್ದೀವಿ, ದೇಶ ಯಾವುದೋ ದಿಕ್ಕಿಗೆ ಹೋಗ್ತಾ ಇದೆ, ನಾವು ಉಳಿಸ್ಕೊಳಕ್ ಆಗುತ್ತಾ ಈ ಸ್ವತಂತ್ರವನ್ನ ಅನ್ನೋ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದು ಮತ್ತೆ ಸರಿ ಆಗ್ಬೇಕು ಅಂತ ಹೇಳಿದ್ರೆ ಏನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಆದರ್ಶಗಳಿತ್ತು, ಬಹಳಷ್ಟು ಕಡೆ ಆಗ್ತಾ ಇಲ್ಲ ಅದು. ಇವತ್ತಿನ ದಿವಸ ಬಹಳಷ್ಟು ಕಡೆ ಅವರ ಪ್ರತಿಮೆಗಳಿರ್ಬೇಕಾಗಿತ್ತು. ಪ್ರತಿಮೆ ಯಾಕೆ ಇರುತ್ತೆ? ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ ಹಾಕಿದ್ದೇವೆ, ಇಲ್ಲಿ ವಿಧಾನಸೌಧದ ಹತ್ರ ಪ್ರತಿಮೆ ಹಾಕಿದ್ದೇವೆ. ಕಾರಣ ಏನಂತಂದ್ರೆ, ಇವತ್ತೊಂದು ಮಗು ಶಾಲೆಗೆ ಹೋಗೋ ಮಗು ಅಪ್ಪ ಅಮ್ಮನ್ ಕೇಳುತ್ತೆ, ಅಮ್ಮ ಇದು ಯಾರ್ದು ನೋಡ್ತಾ ಇದೀವಿ ನಾವು ಅಂತೇಳಿ. ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಹೇಳ್ಬೇಕು ಅನ್ನೋಂಥದ್ದು, ಆ ಮಕ್ಳಿಗೆ ತಿಳಿಸ್ಬೇಕು ಅನ್ನೋಂಥದ್ದು. ಅವ್ರು ಏನ್ ಮಾಡಿದ್ರು ಈ ದೇಶಕ್ಕೆ, ಈ ಭೂಮಿಗೆ ನಾವಿವತ್ತು ಸ್ವತಂತ್ರವಾಗಿ ನಿಂತಿದ್ದೇವೆ ಅಂತಂದ್ರೆ ಅದಕ್ಕೆ ಕಾರಣ ಸುಭಾಷ್ ಚಂದ್ರ ಬೋಸ್ ಅವರು. ಇನ್ನೂ ಹಲವಾರು ಇದ್ದಾರೆ, ಫ್ರೀಡಮ್ ಫೈಟರ್ಸ್ ಇದ್ದಾರೆ. ಅದರಲ್ಲಿ ಮುಖ್ಯವಾದಂತ ಒಂದು ಇದರಲ್ಲಿ ಬರುವಂತವರು ಸುಭಾಷ್ ಚಂದ್ರ ಬೋಸ್ ಅವರು. ಆ ದೃಷ್ಟಿಯಿಂದ ಅದನ್ನ ಏನಾಗುತ್ತೆ, ಎಲ್ಲರಿಗೂ ಇಂಗ್ಲಿಷ್ ನಲ್ಲಿ ಓದಕ್ಕಾಗಲ್ಲ. ಯಾಕೆಂದ್ರೆ ನಮ್ಗೆ ರೀಜನಲ್ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಆ ಒಂದು ಪುಸ್ತಕಗಳು ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕನ್ನಡ ಪುಸ್ತಕವನ್ನ ಪ್ರೊಫೆಸರ್ ಸಾಹೇಬ್ರ ಹತ್ರ ಅನುವಾದ ಮಾಡಿಸಿ ಇವತ್ತು ಒಂದ್ ದಿವಸ ಬಿಡುಗಡೆ ಮಾಡ್ತಾ ಇದ್ದೇವೆ.
ಎಲ್ಲ ಶಾಲಾ
ನಾವು ಸಚಿತ್ರ ಸುಭಾಷ್ ಅಂತೇಳಿ ನಮ್ಮಲ್ಲಿ NS Joshi ಅಂತೇಳಿ ಟ್ರಸ್ಟಿಗಳಿದ್ರು. ಅವರು ಲಕ್ಷ ಬುಕ್ಸ್, 1 ಲಕ್ಷ ಬುಕ್ಸ್ ಅನ್ನ ಸಚಿತ್ರ ಸುಭಾಷ್ ಅಂತೇಳಿ ಚಿತ್ರಗಳೊಂದಿಗೆ ಮಕ್ಕಳಿಗೆ ದಪ್ಪ ಅಕ್ಷರಗಳಲ್ಲಿ ಮಕ್ಕಳಿಗೆ 8ನೇ ಕ್ಲಾಸ್ ವರೆಗೂ ಓದುವಂತ, 1ನೇ ಕ್ಲಾಸಿಂದ 8ನೇ ಕ್ಲಾಸ್ ವರೆಗೂ ಓದುವಂತ ಮಕ್ಕಳಿಗೆ ಸಹಾಯ ಆಗ್ಬೇಕು ಅನ್ನೋಂಥ ದೃಷ್ಟಿಯಿಂದ ಅವರ ಚಿತ್ರಗಳನ್ನು ಕೂಡ ಹಾಕಿ ಆ ಪುಸ್ತಕಗಳನ್ನ 1 ಲಕ್ಷ ಪುಸ್ತಕವನ್ನ ನಾವು ಈಗಾಗಲೇ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಕೊಟ್ಟಿದ್ದೇವೆ. ಮತ್ತೆ ಇವತ್ತು ಹೊರ ತರ್ತಾ ಇರುವಂತ ಪುಸ್ತಕಗಳು ಸಹ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಇರ್ತವೆ. ಸರ್ಕಾರದ ಸಹಾಯ ತಗೊಳ್ತೀವಿ ಮತ್ತು ನಮ್ಮ ಟ್ರಸ್ಟ್ನ ಸಹಾಯದಿಂದ ಎಲ್ಲ ಪುಸ್ತಕಗಳನ್ನ ಎಲ್ಲಾ ರಾಜ್ಯದ ಎಲ್ಲಾ ಶಾಲೆಗಳಿಗೆ ಮತ್ತೆ ಲೈಬ್ರರಿಗಳಿಗೆ ಹೋಗೋ ತರದ್ದನ್ನ ಮಾಡ್ಬೇಕು ಅನ್ನೋವಂಥ ಉದ್ದೇಶ ಇದೆ, ಅದು ಆಗುತ್ತೆ.